ಇವತ್ತು ನನಗೆ ಗೊತ್ತಿದೆ ತುಂಬ ಫಂಕ್ಷನ್ಸ್ಗಳಿದ್ದಾವೆ. ನಮ್ಗೆ ಹೇಳ್ಬಿಟ್ಟಿದ್ದಾರೆ PR ಅವರೇ, ಒಂದು 6 ಗಂಟೆ 6:30 ಒಳಗೆ ಮುಗಿಸ್ಕೋಬೇಕು ಅಂತ. ಹಾಗಾಗಿ ಜಾಸ್ತಿ ಮಾತಾಡೋಕ್ಕೆ ಹೋಗೋದಿಲ್ಲ ನಾನು. ಡೈರೆಕ್ಟರ್ ಏನು ಹೇಳಬೇಕು ಇವ್ರು ಮೇಡಮ್ ಎಲ್ಲ ಹೇಳಿದ್ದಾರೆ ಆಲ್ರೆಡಿ, ಕಂಟೆಂಟ್ ಬಗ್ಗೆ ಆಗಿರ್ಬೋದು. ಈ adhipatra cinema February 7ಕ್ಕೆ ರಿಲೀಸ್ ಆಗ್ತಿದೆ. ನನಗೆ ಗೊತ್ತು ನಾನು ಮಾತಾಡಿದ್ರೆ ಅದು ನಿಮ್ಮ ಕಂಟೆಂಟ್ ಆಗಲ್ಲ, ಬಟ್ ಈ adhipatra cinema ಒಂದು ಒಳ್ಳೆ ಕಂಟೆಂಟ್ ಆಗುತ್ತೆ ಅಂತ ನನಗೆ ಹೋಪ್ಸ್ ಇದೆ. ಈ ಒಳ್ಳೆ ಕಂಟೆಂಟ್ ಆಗೋದಕ್ಕೆ ನಮ್ಮ ಟೆಕ್ನಿಷಿಯನ್ ಆಗಿರ್ಬೋದು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ನನ್ನ DOPಗಳಾಗಿರ್ಬೋದು, ನಮ್ಮ ಟೆಕ್ನಿಷಿಯನ್ ಟೀಮ್ ಏನಿದೆ ಇವರೆಲ್ಲರ ಸಪೋರ್ಟು, ಹಾಗೆ ನಮ್ಮ ನಿರ್ಮಾಪಕರುಗಳು, ನಾನು ನಿರ್ಮಾಪಕರು ಅಂತ ಕರೆಯಲ್ಲ, ಅವ್ರನ್ನ they are my brothers ಅಂತ ಕರೀಲಿಕ್ಕೆ ಇಷ್ಟಪಡ್ತೀನಿ. ಕುಲ್ದೀಪ್ ಸರ್ ಆಗಿರ್ಬೋದು, ಕಾರ್ತಿಕ್ ಶೆಟ್ಟಿಯವರಾಗಿರ್ಬೋದು, ಶ್ವೇತಾ ರವಿಚಂದ್ರ ಶೆಟ್ಟಿಯವರಾಗಿರ್ಬೋದು, ಇನ್ನೊಬ್ಬರು ಸತೀಶ್ ಶೆಟ್ಟಿ ಅವರು ಬರಲಿಲ್ಲ. ಹಾಗೆ ಈ ಸಿನಿಮಾದಲ್ಲಿ Roopesh Shetty ಅವರು ಮೇನ್ ಲೀಡಾಗಿ ಮಾಡಿದ್ದಾರೆ. Jhanvi ಮೇಡಮ್ ಕೂಡ ನಾಯಕಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಅವರಿಬ್ಬರ ಸಪೋರ್ಟ್ ಕೂಡ ಈ ಸಿನಿಮಾಕ್ಕೆ ಮುಖ್ಯ ಕಾರಣ ಆಗಿರುತ್ತೆ. ಈ ಸಿನಿಮಾ ಫೆಬ್ರವರಿ 7ಕ್ಕೆ ರಿಲೀಸ್ ಆಗುತ್ತೆ. ನೀವೆಲ್ಲರೂ ನಿಮ್ಮ ಮೂಲಕ ಕರ್ನಾಟಕದವ್ರು ಕೇಳ್ಕೊತೀನಿ, ಜನರಿಗೆ ಕೇಳ್ಕೊತೀನಿ, ಫೆಬ್ರವರಿ 7ಕ್ಕೆ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಸಪೋರ್ಟ್ ಮಾಡಿ. Thank you so much. ಏನು ಸರ್? ಇಲ್ಲ ಸರ್, ದೈವ ಒಂದು ಇದರಲ್ಲಿ ನಿಮ್ಮ ಟೀಸರಲ್ಲಿ ಹೆಂಗೆ ಕಾಣಿಸುತ್ತೆ ಸಸ್ಪೆನ್ಸ್ ಥ್ರಿಲ್ಲರು, ಇದರಲ್ಲಿ ಇನ್ನೊಂದು ಕರಾವಳಿಯ ಇನ್ನೊಂದು ಕಲ್ಚರ್ನ ಟಚ್ ಮಾಡಿದ್ವಿ, ಆಟಿ ಕಳಂಜ ಅಂತ. ಸೊ ಆ ಕಲ್ಚರ್ನ ಯೂಸ್ ಮಾಡಿದ್ವಿ ನಾವು ಅಷ್ಟೇ. ಇದು ಸಸ್ಪೆನ್ಸ್ ಥ್ರಿಲ್ಲರ್ ಸರ್. ಇದು ಅಂದರೆ ಈಗ 83ಯಲ್ಲಿ ಒಂದು ಊರಿನ ಒಂದು ಘಟನೆ ನಡೆದಿರುತ್ತೆ, ಅದಕ್ಕೆ 25 ವರ್ಷ ಆದಮೇಲೆ ಅದಕ್ಕೆ ಹೇಗೆ ಪರಿಹಾರ ಸಿಗುತ್ತೆ ಅನ್ನೋದು ಒಂದು ಕಥೆ ಇದು ಅಷ್ಟೇ ಸರ್. ಸರ್, ನನ್ನ ಹೆಸರು ಚಯನ್ ಶೆಟ್ಟಿ ಅಂತ. ನಾನು 2018ರಲ್ಲಿ ಇಂಡಸ್ಟ್ರಿಗೆ ಬಂದಿದ್ದೆ. ನನ್ನದೇ ಆ್ಯಡ್ ಏಜೆನ್ಸಿ ಇದೆ, ತುಂಬ ಆ್ಯಡ್ ಶೂಟ್ಗಳು ಮಾಡಿದ್ದೀನಿ, ಶಾರ್ಟ್ ಫಿಲ್ಮ್ ಡೈರೆಕ್ಟ್ ಮಾಡಿದ್ದೀನಿ, ಒಂದು 8 ಸಿನಿಮಾಗಳಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ವರ್ಕ್ ಮಾಡಿದ್ದೆ. ಈ ಸಬ್ಜೆಕ್ಟ್ ಅಂದರೆ ಸರ್, ಈಗ ಈ ಆಚರಣೆ ಸಂಪ್ರದಾಯ ಈ ಥರ ಇರೋ ಕಂಟೆಂಟ್ ಇರೋ ಸಿನಿಮಾ ಯಾವತ್ತೂ ಫೇಲ್ ಆಗಿಲ್ಲ. ಸೊ ಹಂಗಾಗಿ ನಾವು ಒಂದು ಸ್ಟ್ರಾಂಗ್ ಕಂಟೆಂಟ್ ತಗೋಬೇಕು ಅಂತ ಈ ಒಂದು ಕಥೆನ ಆಯ್ಕೆ ಮಾಡ್ಕೊಂಡಿದ್ವಿ ಸರ್. ಫೆಬ್ರವರಿ 7ಗೆ ನಿಮ್ಮ ನಾವು ಡಿಜಿಟಲ್ ಆಗಿ ತುಂಬ ಪ್ಲ್ಯಾನ್ ಮಾಡಿದ್ವಿ, ಬಟ್ ಮಾಧ್ಯಮದವ್ರನ್ನ ಕರೆದು ಅನೌನ್ಸ್ ಮಾಡ್ಕೊಂಡಿರಲಿಲ್ಲ. ಸೊ ಆ ಒಂದು ರೀಸನ್ಗೆ ನಿಮ್ಮ ಮುಖಾಂತರ ಇವತ್ತು ಕರ್ನಾಟಕ ಜನರಿಗೆ ತಿಳಿಸ್ಬೇಕು ಅಂತ ಒಂದು ಪ್ರೆಸ್ ಮೀಟ್ ಮಾಡಿದ್ವಿ ಸರ್. ರಿಲೀಸು ಡಿಸ್ಟ್ರಿಬ್ಯೂಷನ್ ಬಂದು ಶಾಲಿನಿ ಆರ್ಟ್ಸ್ ಅವ್ರು ಜಾಕ್ ಮಂಜು ಸರ್ ಕಡೆಯಿಂದ ಡಿಸ್ಟ್ರಿಬ್ಯೂಷನ್ ಆಗ್ತಿದೆ. ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಸಿನಿಮಾ ತೆರೆ ಕಾಣಿಸುತ್ತೆ. ಕರಾವಳಿ ಅಂತಿಲ್ಲ ಸರ್, ಆ ಕಡೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟೇ ಕೊಡ್ತೀವಿ, ಅದು ಬಿಟ್ಟು ಆಲ್ ಓವರ್ ಕರ್ನಾಟಕನೇ ಟಾರ್ಗೆಟ್ ಮಾಡ್ತಾ ಇದ್ದೀವಿ ಸರ್.
ಇಲ್ಲ ಸರ್, ಸದ್ಯಕ್ಕೆ ಕನ್ನಡ ಒಂದೇ ಇದೆ. ರೆಸ್ಪಾನ್ಸ್ ನೋಡ್ಕೊಂಡು ನಾವು ಪ್ಲ್ಯಾನ್ ಮಾಡ್ತೀವಿ ಸರ್.
ಧನ್ಯವಾದಗಳು ಚಯನ್ ಶೆಟ್ಟಿ ಅವ್ರಿಗೆ. ಅಷ್ಟೇನಾ sir? Thank you, thank you so much. ನಿರ್ಮಾಪಕರ ಪೈಕಿ ದಯಮಾಡಿ ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊತೀನಿ. ಕುಲ್ದೀಪ್ ರಾಘವ್ ಲಕ್ಷ್ಮೇಗೌಡ ಅವರು ಹಾಗೆ ಕಾರ್ತಿಕ್ ಶೆಟ್ರು ದಯಮಾಡಿ ವೇದಿಕೆಗೆ ಬರಬೇಕು, ಮಾತಾಡಿಸ್ತೀನಿ ಪ್ಲೀಸ್. ಬನ್ನಿ ಬನ್ನಿ, ಇಬ್ರು ನಿರ್ಮಾಪಕರು ಒಟ್ಟಿಗೆ ಬನ್ನಿ. ಓಕೆ, ಕಾರ್ತಿಕ್ ಅವರಿಂದ ಮಾತು ಪ್ರಾರಂಭ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮೀಡಿಯಾದವರಿಗೆ, ನಮ್ಮ ಹೀರೋ ಹೀರೋಯಿನ್ಗೆ ಎಲ್ಲರಿಗೂ ನಮಸ್ಕಾರ ನನ್ನ ಕಡೆಯಿಂದ. ಸೊ ಫಸ್ಟ್ ಆಫ್ ಆಲ್ ನನ್ನ ಡೈರೆಕ್ಟ್ರು ತುಂಬ ಕಷ್ಟಪಟ್ಟು ಸಿನಿಮಾ ಮಾಡ್ತಿದ್ದಾರೆ. ನಿಮ್ಮೆಲ್ಲರ ಸಹಕಾರ ಕೊಟ್ಟು ಸಿನಿಮಾನ ಒಳ್ಳೆ ರೀತಿಯಲ್ಲಿ ತೊಗೊಂಡು ಹೋಗ್ಬೇಕಂತ ನಾನು ಕೇಳ್ತೀನಿ. ಫೆಬ್ರವರಿ 7ಗೆ ನಮ್ಮ ಸಿನಿಮಾ ರಿಲೀಸ್ ಆಗುತ್ತೆ. ಸೊ ಅದಕ್ಕೆ ಬೇಕಾದಂಥ ತಯಾರಿಗಳು ನಮ್ಮ ಡೈರೆಕ್ಟ್ರು ಮಾಡ್ಕೊಂಡಿದ್ದಾರೆ. ಅದೇ ಥರ ನಮ್ಮ ಪ್ರೊಡ್ಯೂಸರ್ಸ್ ಆಗಲಿ, ಕೋ ಪ್ರೊಡ್ಯೂಸರ್ಸ್ ಆಗಲಿ, ನಮ್ಮ ಕಡೆ ನಾನು ಸಪೋರ್ಟ್ ಮಾಡಿದ್ದೀವಿ ತುಂಬ. ನಾನು ಯಾಕಂದರೆ ಹತ್ತಿರದಿಂದ ಅವ್ರನ್ನ ನೋಡಿರೋದ್ರಿಂದ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ. ಹಗಲು ರಾತ್ರಿ ಕಷ್ಟಪಟ್ಟು ಮಾಡ್ತಿದ್ದಾರೆ. ಸೊ ಅದಕ್ಕೊಂದು ಈ ಸಿನಿಮಾ ಮೂಲಕ ಒಳ್ಳೆ ಪ್ರತಿಫಲ ಸಿಗುತ್ತೆ ಅಂತ ಅನ್ಕೊತಿದ್ದೀನಿ.
ಸರ್, ಏನಾದರೂ ಪ್ರಶ್ನೆ ಇದೆಯಾ? Thank you Karthik ಶೆಟ್ರೆ. ಕುಲ್ದೀಪ್ ಸರ್.
ಎಲ್ರಿಗೂ ನಮಸ್ತೆ. ಮೀಡಿಯಾ ಮುಂದೆ ಫಸ್ಟ್ ಟೈಮ್ ನಾವು ಬರ್ತಾ ಇರೋದು. ಆ್ಯಕ್ಚುಲಿ ನಮ್ಮ ಕೋ ಪ್ರೊಡ್ಯೂಸರ್ ರವಿ ಸರು, ನಮ್ಮ ಕಾರ್ತಿಕ್ಕು, ಇನ್ನೊಬ್ಬರು ಮಂಜಣ್ಣ, ಸತೀಶ್ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಚಯನ್ ಬಗ್ಗೆ ಹೇಳ್ಬೇಕಂತಂದರೆ ನಾನು ತುಂಬ ಕ್ಲೋಸ್ ಫ್ರೆಂಡು. ನಾನು ಚಯನ್ನು ನಮ್ಮ ಆಫೀಸ್ ಮುಂದೆನೇ ಅವ್ರದ್ದು ನಮ್ಮದು ಆಫೀಸು. ಒಂದು 2 ಇಯರ್ಸ್, 2.5 ಇಯರ್ಸಿಂದ ನಾವು ಕ್ಲೋಸ್ ಫ್ರೆಂಡ್ಸು. ಸೊ ರೂಪೇಶ್ ಸರು, Jhanvi ಮೇಡಮು, ಇದು ನಿಮ್ಮ ಕೈನಲ್ಲಿದೆ, ನಿಮ್ಮ ಸಿನಿಮಾ ಇದು. ನೀವೆಷ್ಟು ನಮಗೆ ಸಪೋರ್ಟ್ ಮಾಡ್ತೀರೋ ನಾವು ಅದಕ್ಕೆ ನಾವೇನು ಜಾಸ್ತಿ ಹೇಳೋಕ್ಕೆ ಇಷ್ಟಪಡಲ್ಲ. It is all in ನಿಮ್ಮ ಕೈನಲ್ಲಿದೆ. ಒಳ್ಳೇದಾಗಲಿ
ಏನು ಬಿಸ್ನೆಸ್ ಮಾಡ್ತೀರಿ?
ಸರ್. ನಮ್ಮದು ಲ್ಯಾಂಡ್ ಡೆವಲಪ್ಮೆಂಟ್ ಇದೆ ಸರ್, ಬಿಲ್ಡರ್ಸು. ಹಾಂ, ನೋಡಿದ್ದೀವಿ ಸರ್. ದುಡ್ಡು ಸೇಫ್ ಅನಿಸ್ತು ಸರ್. ಸದ್ಯ ಏನೋ ದುಡ್ಡು ಸೇಫು, ಏನೋ ಪಾಪ ಚಯನ್ ಮಾಡಿದ ಅಂತ ಅಂದ್ಕೊಂಡಿದ್ವಿ, ಏನೋ ಮಾಡ್ತಾನೆ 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 ಅಂತ. ನಾವು ಯಾವಾಗ ಸಿನಿಮಾ ಕೂತ್ ನೋಡಿದ್ವಿ ಆವಾಗ ಆ್ಯಕ್ಚುಲಿ ಉಸಿರು ಬಂತು ವಾಪಸ್ಸು. ಸರ್ ಇನ್ನೂ ಏನು ಮಾಡಿಲ್ಲ ಸರ್. ಆ್ಯಕ್ಚುಲಿ ಸಡನ್ನಾಗೆ ನಾವು ಫೆಬ್ 7 ಅಂತ ಅಂದ್ಕೊಂಡ್ರು, ಬೇಗ ಬೇಗ ರಿಲೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದು. ತುಂಬ ಲ್ಯಾಗ್ ಆಗಿಬಿಟ್ಟಿತ್ತು, ಅಂದರೆ ಸ್ವಲ್ಪ ಗ್ಯಾಪ್ ಜಾಸ್ತಿ ಆಗಿಬಿಟ್ಟಿತ್ತು. OTT rights ಎಲ್ಲ ಮಾತುಕತೆಯಲ್ಲಿದೆ ಸರ್. ಆ್ಯಕ್ಚುಲಿ ಡಿಸ್ಕ್ಲೋಸ್ ಮಾಡೋದಿಲ್ಲ, ಎಲ್ಲ ಆಗಲಿ, ಒಳ್ಳೇದಾದ್ಮೇಲೆ ಹೇಳ್ತೀವಿ ಸರ್.
Thank you Kuldeep sir. Ravichandra Shetty ಅವರು.
ಎಲ್ಲರಿಗೂ ನಮಸ್ಕಾರ. ನಾನು ಆ್ಯಕ್ಚುಲಿ ಆರ್ಮಿಯಲ್ಲಿ 18 ವರ್ಷ ಸರ್ವಿಸ್ ಮಾಡಿ ಬಂದೆ. ಬಂದಿಲ್ಲಿ thank you.
ಬಂದು ಊರಲ್ಲಿ ಅಗ್ನಿಪಥ್ ಅಂತ ಟ್ರೈನಿಂಗ್ ಕೊಡ್ತಾಯಿದ್ದೆ ಫ್ರೀಯಾಗಿ ಹುಡುಗರಿಗೆ. ಅದರಲ್ಲಿ ನನ್ನ ಸ್ಟೂಡೆಂಟ್ ಒಬ್ಬ ಚಯನ್ ಶೆಟ್ಟರಿಗೆ ಪರಿಚಯ ಆಗಿ ಅವನು ಕಾಂತಾರದಲ್ಲಿ ವರ್ಕ್ ಮಾಡ್ತಿದ್ದ ಹಿಂದೆ. ಅವನು ಮತ್ತೆ ನನಗೆ ಹೇಳ್ದೆ ಫಿಲ್ಮ್ ಬಗ್ಗೆ ಈ ಥರ ಎಲ್ಲ ಇದೆ ಸರ್, ನೀವೇನಾದರೂ ಸ್ವಲ್ಪ ಇದು ಮಾಡ್ತಾರೆ ಕೇಳಿದೆ. ಬಟ್ ನನಗೆ ಅದ್ರ ಬಗ್ಗೆ ಅಷ್ಟು ಆಸಕ್ತಿ ಇರಲಿಲ್ಲ. ಬಟ್ ಅದ್ರ ಮೇಲೆ ನನ್ನ ಹುಡುಗರೆಲ್ಲ ಹೋಗಿದ್ರು ಇದಕ್ಕೆ ಫಿಲ್ಮ್ ಶೂಟಿಂಗಿಗೆಲ್ಲ. ಅದಾದಮೇಲೆ ಬಂದು ಚಯನ್ ಶೆಟ್ಟರು ಬಂದಿದ್ದು ಈ ಥರ ಈ ಥರ ಒಂದು ಮೂವಿ ಮಾಡ್ತಾಯಿದ್ವಿ, ಸ್ವಲ್ಪ ನೀವೇನಾದರೂ ಇನ್ವೆಸ್ಟ್ ಮಾಡ್ತಾರೆ ಕೇಳಿದಾಗ ಸರಿ ನಮ್ಮ ರಾಹುಲ್ ಅವರು ಸಹ ಹೇಳಿದರು, ಸರ್ ಮಾಡಿ ಸರ್, ಒಳ್ಳೆ ಇದೆ, ಒಳ್ಳೆ ಕಂಟೆಂಟ್ ಇದೆ ಅಂತ ಹೇಳಿದರು. ಅದಾದಮೇಲೆ ಮತ್ತೆ ನಾನು ಇದ್ರಕ್ಕೆ ಇಳಿದಿದ್ದು. ಇದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ, ಬಟ್ ಇದೆಲ್ಲ ನೋಡಿದ ಮೇಲೆ ತುಂಬ ಖುಷಿ ಆಯಿತು. ಮತ್ತು ರೂಪೇಶ್ ಶೆಟ್ಟರ್ದು ಆ್ಯಕ್ಟಿಂಗ್ ಎಲ್ಲ ನೋಡಿದೆ, ಮೇಡಮ್ ಇದೆಲ್ಲ ಆ್ಯಕ್ಟಿಂಗ್ ನೋಡಿದೆ, ತುಂಬ ಖುಷಿ ಆಯಿತು. ಖಂಡಿತ ಹಿಟ್ ಆಗುತ್ತೆ ಅನ್ನಿಸ್ತು. ಫಸ್ಟ್ ಪ್ರಥಮ ಅನುಭವ ಇದು. ಮುಂದಿನ ನೋಡ್ಬೇಕು ಜನರು ಯಾವ ರೀತಿ ಕೈ ಹಿಡಿತಾರೆ ಅಂತ ಹೇಳಿ. Thank you sir.
ಮಿಲಿಟರಿಲಿ ಇದ್ದಿದ್ದಕ್ಕೆ
ಹೌದೌದು ಸರ್, ಖಂಡಿತ. ನನ್ನ ಜೊತೆಲಿ ಒಬ್ಬ ಆರ್ಮಿಯವರು ಇದರಲ್ಲಿ ಪೊಲೀಸ್ SP ಆಗಿ ಆ್ಯಕ್ಟ್ ಮಾಡಿದ್ದಾರೆ, ಅವರು ಸಹ ಟ್ರೈನರ್ ಅಲ್ಲಿ.
Okay, thank you Ravichandra Shetty ಅವರಿಗೆ, ಪ್ರೊಡ್ಯೂಸರ್ಗೆ ಧನ್ಯವಾದಗಳು, ಒಳ್ಳೇದಾಗಲಿ. ಸೊ ನೀವು ಅನ್ಕೊಂಡಾಗೆ ಹಣ ಸೇಫ್ ಆಗಲಿ. Thank you. ಚಿತ್ರದಲ್ಲಿ Jhanvi ವಿಶ್ವನಾಥ್ ಹಾಗೆ ವಿದ್ಯಾ ಅವರು ಕೂಡ ಒಂದೊಂದು ಪಾತ್ರ ನಿಭಾಯಿಸಿದ್ದಾರೆ. ತಮ್ಮಿಬ್ಬರನ್ನು ಕೂಡ ವೇದಿಕೆಗೆ ಬರ್ಮಾಡ್ಕೊಳ್ತಿದ್ದೇನೆ. ಮಾತಾಡಿಸ್ತೀವಿ, ಅದು ನಮ್ಮ ರೂಲ್, ಕೊನೆಯಲ್ಲಿ ಮಾತಾಡ್ಸೋಣ ಹೀರೋ ಹೀರೋಯಿನ್ ಅಂತ. ಬನ್ನಿ. ಸೊ ಚಿತ್ರದ ಹಾಡು ಲಹರಿ ಮ್ಯೂಸಿಕ್ ಯೂಟ್ಯೂಬ್ ಚಾನೆಲ್ನಲ್ಲಿ ಅವೈಲೇಬಲ್ ಇರುತ್ತೆ, ದಯಮಾಡಿ ಹಂಚಿ ಹರಸಿ ಹಾರೈಸಿ. ವಿದ್ಯಾ, ಓಕೆ. Jhanvi, ಸೊ adhipatra ಬಗ್ಗೆ ತಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ಒಂದು ಸಿನಿಮಾ ಗೆಲ್ಲಬೇಕು ಅಂದರೆ ಮೀಡಿಯಾದವ್ರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಫಸ್ಟ್ ಆಫ್ ಆಲ್ ನಾನು ನಿಮಗೆ thanks ಹೇಳ್ತಾ ನನ್ನ ಮಾತನ್ನ ಶುರು ಮಾಡ್ತೀನಿ. Adhipatra ಸಿನಿಮಾ ಬಗ್ಗೆ ಆಗಲೇ ಎಲ್ಲರೂ ಹೇಳಿದ್ದಾರೆ, ಮತ್ತೆ ಸರ್ ಮ್ಯಾಮ್ ಮತ್ತೆ ಹೇಳ್ತಾರೆ. ನಾನು ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತ್ರ ಹೇಳ್ತೀನಿ. ನನ್ನ ಪಾತ್ರದ ಹೆಸರು ತ್ರಯಂಬಿಕೆ ಅಂತ. ಆ ಹುಡುಗಿ ಹೇಗೆ ಅಂದರೆ ಒಂದು ಹಳ್ಳಿಯಲ್ಲಿ ಓದು ಬರಹ ಏನು ಗೊತ್ತಿಲ್ಲದೆ ಬೇರೆ ಮನೆಯಲ್ಲಿ ಕೆಲಸ ಮಾಡಿಕೊಂಡು ತನ್ನ ಜೀವನನ ಸಾಗಿಸೋ ಅಂತ ಒಂದು ಪಾತ್ರ. ಹಾಗೆ ಚಯನ್ ಸರ್ thank you ನನಗೆ ಈ ರೋಲ್ ಕೊಟ್ಟಿದ್ದಕ್ಕೆ. ಹಾಗೆ Raghav sir thank you, Jhanvi ma'am and Rupesh sir thank you, and yeah thank you.
ನಿರ್ದೇಶಕರೇ ಬಿಟ್ಕೊಡ್ಲಿಲ್ಲ ನೋಡಿ ಕತೆ, ಅವ್ರೊಂಚೂರು ಹೇಳಿದ್ರು. ಓಕೆ ವಿದ್ಯಾ.
ಸೊ ನಂದಿದು ಫಸ್ಟ್ ಸಿನಿಮಾ. ಸೊ ಓಕೆ, ಇದು ನನ್ನ ಫಸ್ಟ್ ಸಿನಿಮಾ ಆ್ಯಂಡ್ ನಾನು ಇದರಲ್ಲಿ ತಾಯಿ ಪಾತ್ರ ಮಾಡಿದ್ದೀನಿ. ಸೊ ಚಯನ್ ಸರ್ಗೆ thank you ಹೇಳ್ತೀನಿ and whole team thank you so much for giving me this opportunity. Thank you.
Thank you Vidya, ಧನ್ಯವಾದಗಳು ಇಬ್ಬರಿಗೂ ಕೂಡ. Thank you so much, ಧನ್ಯವಾದಗಳು. ಸೊ ಚಿತ್ರದ ನಾಯಕ ನಟಿ Jhanvi ಅವ್ರನ್ನ ಬರ್ಮಾಡ್ಕೊಳ್ಳೋಣ. ಸೊ Jhanvi ಅವ್ರನ್ನ ನ್ಯೂಸ್ ಆ್ಯಂಕರ್ ಆಗಿ ಗಿಚ್ಚು ಗಿಲಿಗಿಲಿ ರಿಯಾಲಿಟಿ ಶೋ ಅಲ್ಲಿ, ನಮ್ಮಮ್ಮ ಸೂಪರ್ ಸ್ಟಾರ್ ಅಲ್ಲಿ ನೋಡಿದ್ರಿ. ಸೊ ಒಬ್ಬ ನ್ಯೂಸ್ ಆ್ಯಂಕರ್ ಟು ಆಕ್ಟ್ರೆಸ್, ಜೊತೆಗೆ ಟೀಸರ್ ಅಲ್ಲಿ ಒಬ್ಬೊಂದು ಹತಾಶೆಯಿಂದ ಕಾಣಿಸ್ಕೊಳ್ಳುವಂತಹ ಪಾತ್ರ. ಸೊ adhipatra ಬಗ್ಗೆ ತಮ್ಮ ಮಾತು.
Adhipatra ನನ್ನ ಮೊದಲ ಮೂವಿ. ಸಿನಿಮಾ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನನ್ನ ಜರ್ನಿ ಎಲ್ಲ ಶುರುವಾಗಿದ್ದು ಅಲ್ಲಿಂದ. ಸೊ ನನ್ನ ಎಲ್ಲ ಕೊಲೀಗ್ಸ್ ಇದ್ದಾರೆ, ಎಲ್ಲರೂ ಬಂದಿರೋದಕ್ಕೆ ಫಸ್ಟ್ ಆಫ್ ಆಲ್ ನಿಮ್ಗೆ ಎಲ್ರಿಗೂ thank you. Adhipatra ನನ್ನ ಮೊದಲನೇ ಮೂವಿ. ನಂಗೆ ತುಂಬ ಖುಷಿ ಆಗುತ್ತೆ, ಒಂದು ಒಳ್ಳೆ ಟೀಮಿಂದ ನನ್ನ ಮೊದಲ ಮೂವಿ ಲಾಂಚ್ ಆಗ್ತಾ ಇರೋದು. ನಮ್ಮ ಚಯನ್ ಶೆಟ್ಟಿ ಸರ್, ಕುಲ್ದೀಪ್ ಸರ್ ಅವರಿಬ್ಬರೇ ನನಗೆ ಗೊತ್ತಿದ್ದಿದ್ದು ಫಸ್ಟಿಗೆ. ತುಂಬ ಪ್ರೊಫೆಷ್ನಲ್ ಟೀಮ್ ಅನ್ನೋದು ಫಸ್ಟ್ ಮೀಟಲ್ಲೇ ಗೊತ್ತಾಯಿತು. ಅದಾದಮೇಲೆ Roopesh Shetty ಅವರು ಅಂತ ಅಂದಾಗ ಒಂದು ಒಳ್ಳೆ ಮೂವಿ ಜೊತೆಗೆ ನಾನು ಲಾಂಚ್ ಆಗ್ತಾ ಇದ್ದೀನಿ ಅನ್ನೋದು ತುಂಬಾ ಖುಷಿ ಇದೆ. ಸಿನಿಮಾ ಕೂಡ ಒಂದು ಒಳ್ಳೆ ಗಟ್ಟಿ ಕಥೆ ಇದೆ, adhipatra ಸಿನಿಮಾ. ಒಳ್ಳೆ ತಾರಾಗಣ ಇದೆ, ಪ್ರಕಾಶ್ ಸರ್ ಇದ್ದಾರೆ, ದೀಪಕ್ ರೈ ಅವರಿದ್ದಾರೆ, ಮತ್ತು ರಘು ಪಾಂಡೇಶ್ವರ್ ಸರ್ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಕಥೆ ಇದೆ. ಸೊ adhipatra ಫೆಬ್ರವರಿ 7ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಬಹುಶಃ ಒಂದು ಒಳ್ಳೆ ಟೀಮ್ಗೆ ದೇವರ ಸಪೋರ್ಟ್ ತುಂಬ ಚೆನ್ನಾಗಿದೆ ಅಂತ ನನಗನ್ಸುತ್ತೆ. ಅಂದರೆ ಈ ಟೈಮಲ್ಲಿ ನೋಡಿ ಎಲ್ಲ ಹೈಪ್ ಆಗ್ತಾ ಇದೆ. Roopesh Shetty ಅವರು ಫುಲ್ ಹೈಪಲ್ಲಿ ಇದ್ದಾರೆ, ಫುಲ್ ಚಾಪರಿಂದ ಎಲ್ಲರನ್ನೂ ಇಳಿಸ್ತಾ ಇದ್ದಾರೆ. ಸೊ ಎಲ್ಲ ಒಂದು ಒಳ್ಳೇದಾಗ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಎಲ್ಲವೂ ಪ್ಲಸ್ ಆಗ್ಬೋದು ಸಿನಿಮಾಗೆ.
ಪಾತ್ರದ ಬಗ್ಗೆ ಹೇಳಿ.
ನನ್ನ ಕಾರಣ ಸರ್ ಕಥೆ. ಫಸ್ಟಿಗೆ ನನಗೆ ಕಾಲ್ ಮಾಡಿದ್ರು, I think Kuldeep sir call ಮಾಡಿದ್ರು. ಅವರು ನನ್ನ ನ್ಯೂಸ್ ಚಾನಲ್ ಇದ್ದಾಗ ಅವ್ರು ನನ್ನ ಫ್ಯಾನ್ ಅಂತೆ, ನಮ್ಮ ಪ್ರೊಡ್ಯೂಸರ್ ಸರ್. ನನಗದು ಮರ್ತೋಗಿದೆ. ಇಲ್ಲ, ಯಾವುದೋ ಅವ್ರದ್ದು ಅದು ಹೇಳಿದ್ರಲ್ಲ ಲ್ಯಾಂಡ್ ಬಿಸ್ನೆಸ್ಸು, ಅದಕ್ಕೆ ಒಂದು ಕಮರ್ಷಿಯಲ್ ಇದಕ್ಕೆ ನಾನೇ ಆ್ಯಂಕರ್ ಆಗಬೇಕು ಅಂತ ಹೇಳಿ ನ್ಯೂಸ್ ಫಸ್ಟಿಗೆ ಬಂದಿದ್ರಂತೆ. ಬಹುಶಃ ನಾನೇನೋ ಬ್ಯುಸಿ ಇದ್ದೀನಿ ಅಂತ ಬೇರೆ ಆ್ಯಂಕರ್ ಮಾಡಿದ್ರು ಅಂತ ಅವ್ರು ನಂಗೆ ಹೇಳಿದ್ರು, ಅದು ನನ್ನ ಜ್ಞಾಪಕ ಇಲ್ಲ. ಆಮೇಲೆ ಈ ಸಿನಿಮಾಗೆ ಬೇರೆ ಹೀರೋಯಿನ್ ತಗೋಬೇಕು ಅಂತ ಅನ್ಕೊಂಡಿದ್ರು, ಬಟ್ ಆಮೇಲೆ ಏನಂತ ಗೊತ್ತಿಲ್ಲ, ನಂದೊಂದು ರೀಲು ರವಿಚಂದ್ರನ್ ಸರ್ ಜೊತೆ ಬಂತಂತ ಅವ್ರು ಪಾಪಪ್ ಮಾಡುವಾಗ ಈ ಪಾತ್ರಕ್ಕೆ ನನ್ನ ಒಂದು ವೃತ್ತಿ ಸೂಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇವರನ್ನೇ ಯಾಕೆ ತಗೋಬಾರ್ದು ಅಂತ ಅವ್ರು ಯೋಚನೆ ಮಾಡಿದ್ದಾರೆ. ನನಗೆ ಈ ಥರ ಸಿನಿಮಾ ಮಾಡ್ತೀರಾ ಅಂತ ಕಾಲ್ಗಳು ಬರ್ತಿರುತ್ತೆ ಸರ್. ಕೆಲವೊಂದೆಲ್ಲ ಮೀಟ್ ಆದಮೇಲೆ ನನಗೆ ಬೇಡ ಅನ್ಸುತ್ತೆ, ಟೀಮ್ ನೋಡಿದಾಗ ಬೇಡ ಅನ್ಸುತ್ತೆ, ಕತೆ ಅಷ್ಟು ಇಷ್ಟ ಆಗೋದಿಲ್ಲ. ಎಷ್ಟೋ ಒಂದನ್ನು ಅವ್ರು ಕಾಲಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ ನನಗದು ಅಷ್ಟು ಸಮಂಜಸವಾಗಿರೋದಿಲ್ಲ, ಬಿಟ್ಬಿಡ್ತೀನಿ. ಬಟ್ ಇವರು ಹೇಳಿದಾಗ ನನ್ನ ನ್ಯೂಸ್ ಫಸ್ಟಲ್ಲಿ ಒಬ್ಬರು ಮಾರ್ಕೆಟಿಂಗಲ್ಲಿದ್ದರು, ಅವರು ನೋಡಿ ಪ್ರಶಾಂತ್ ಸರ್, ಯಾಕಂದ್ರೆ ಲಾಸ್ಟ್ ಟೈಮ್ ತಪ್ಪು ಹೇಳ್ಬಿಟ್ಟಿದ್ದೆ ಹೆಸರು, ಪ್ರಶಾಂತ್ ಸರ್ ಹೇಳಿದ್ರು. ಅವ್ರು ನನಗೆ ತುಂಬ ಚೆನ್ನಾಗಿ ನ್ಯೂಸ್ ಫಸ್ಟಲ್ಲಿ ನಾವು ವರ್ಕ್ ಮಾಡಿದ್ರಿಂದ ನನ್ನ ಫ್ರೆಂಡೇ ಸಿನಿಮಾ ಮಾಡ್ತಾ ಇದ್ದಾರೆ, ಹೋಗಿ ಕತೆ ಕೇಳಿ ಅಂದಾಗ ಅವ್ರು ಹೇಳಿದ್ರು ಅನ್ನೋ ಕಾರಣಕ್ಕೆ ನಾನು ಮೀಟ್ ಆದೆ. ಹೋದಾಗ ಇವರೆಲ್ಲ ಸ್ಕ್ರಿಪ್ಟನ್ನ ಇಟ್ಕೊಂಡು ಕೂತಿದ್ರು, ಚಯನ್ ಶೆಟ್ಟಿ ಸರ್ ಮತ್ತು ಕುಲ್ದೀಪ್ ಸರ್. ಅಂದರೆ ಎಲ್ಲ ರೆಡಿ ಆಗಿತ್ತು, ಅವತ್ತು ಪೂಜೆ ಎಲ್ಲ ಮಾಡಿದ್ರು, ಸ್ಕ್ರಿಪ್ಟ್ ಎಲ್ಲ. ಅಂದರೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ ಇವರು. ಸುಮ್ಮನೆ ಏನೋ ಒಂದು ಸಿನಿಮಾ ಮಾಡಬೇಕು ಅಥವಾ ರಿಯಲ್ ಎಸ್ಟೇಟ್ ಅವರೆಲ್ಲ ದುಡ್ಡಿದೆ ಜಾಸ್ತಿ ಅಂತ ಹೇಳಿ ಸಿನಿಮಾ ಮಾಡಬೇಕು ಆ ಥರದ್ದು ಇರಲಿಲ್ಲ. ಒಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದೆ, ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋ ಉದ್ದೇಶ ಅವ್ರಿಗಿದೆ ಅನ್ನೋದು ಗೊತ್ತಾಯಿತು. ಜೊತೆಗೆ ನನ್ನ ಪಾತ್ರ ಹೇಳಿದ್ದು ನನಗೆ ತುಂಬ ರಿಲೇಟ್ ಆಗ್ತಾ ಇತ್ತು.
ಕಥೆ ತುಂಬ ಚೆನ್ನಾಗಿತ್ತು. ಜೊತೆಗೆ ರೂಪೇಶ್ ಶೆಟ್ಟಿ ಅವರ ಹೆಸರು ಕೂಡ ಹೇಳಿದ್ರು. ಸೊ ಇದಕ್ಕಿಂತ ಒಳ್ಳೆ ಟೀಮು, ಇದಕ್ಕಿಂತ ಒಳ್ಳೆ ಕಥೆ ನನಗೆ ಸಿಗಲ್ಲ ಅನ್ನೋದು ನನಗೆ ಅವಾಗ ಅನ್ನಿಸ್ತು. ನಾನು ಓಕೆ ಅಂತಲೇ ಬಂದೆ. ಬಟ್ ಯಾವುದೇ ಸಿನಿಮಾ ಶೂಟಿಂಗ್ ಎಲ್ಲ ಮುಗಿದು ಲಾಂಚ್ ಆಗೋದು ಅದು ಟೈಮ್ ತಗೊಳುತ್ತೆ. ಆ ಟೈಮಲ್ಲಿ ನಾನು ಅದನ್ನು ಯಾರಿಗೂ ಹೇಳಲೂ ಇಲ್ಲ ಈ ಥರದೊಂದು ಸಿನಿಮಾ ಮಾಡ್ತಿದ್ದೀನಿ ಅಂತಲೂ. ಓಕೆ ಅಂತ ಹೇಳಿ ಬಂದೆ. ಬಟ್ ಅದು ಇಲ್ಲಿ ತನಕ ಬಂದಿದೆ ಸರ್. ನನ್ನ ಪಾತ್ರ ಬೃಹತಿ ಅಂತ ಪಾತ್ರದ ಹೆಸರು. ಬಟ್ ಅದು ಏನು ಪಾತ್ರ ಅಂತ ಸಿನಿಮಾದಲ್ಲೇ ನೋಡಿ ಸರ್. ಯಾಕಂದರೆ ಎಷ್ಟೋ ಜನ ನಾನು ಫೋಟೋಸ್ ಎಲ್ಲ ಹಾಕಿದಾಗ ಇದ ಅದ ಅಂತೆಲ್ಲ ಕೇಳ್ತಾ ಇದ್ರು. ಸೊ ಆ ಒಂದು ಸಸ್ಪೆನ್ಸ್, ಈ ಕಥೆ ಎಷ್ಟು ಸಸ್ಪೆನ್ಸ್ ಹಿಡಿದಿಟ್ಕೊಳ್ಳುತ್ತೋ ಅದೇ ರೀತಿ ನನ್ನ ಪಾತ್ರನೂ ಇರಲಿ ಅಂತ.
ಓಕೆ, ಎನಿಥಿಂಗ್ ಎಲ್ಸ್, ಬೇರೆ ಏನಾದರೂ? ಅಷ್ಟೇನಾ? Okay, all the very best Jhanvi ಅವರೇ.
Thank you,
so heroine ಆಗಿ ಗಿಚ್ಚಿ ಗಿಲಿ ಗಿಲಿ ಮಾಡಿ. So all the very best.
thank you, thank you very much.
Thank you Jhanvi, ಧನ್ಯವಾದಗಳು. ಸೊ ಚಿತ್ರದ ಹಾಡಿಗೆ ಸಾಹಿತ್ಯ ನೀಡಿರುವಂತಹ ಡಾಕ್ಟರ್ ಸ್ವಾಮಿ ಅವರು ಹಾಗೇನೆ ಶಾಲಿನಿ ಆರ್ಟ್ ಸಂಸ್ಥೆಯ ಪ್ರಶಾಂತ್ ಅವ್ರನ್ನ ಬರ್ಮಾಡ್ಕೊಳ್ತಿದ್ದೇನೆ. ಸೊ ದಯಮಾಡಿ ಇಬ್ರು ಕೂಡ ವೇದಿಕೆಗೆ ಬಂದು ತಮ್ಮ ಎರಡೆರಡು ಮಾತು. ಪ್ರಶಾಂತ್ ಅವರೇ, ಇವ್ರನ್ನ ಮಾತನಾಡ್ಸೋಣ ಮೊದಲು. ಓಕೆ, ಸ್ವಾಮಿ ಸರ್, Adhipatra ಬಗ್ಗೆ ತಮ್ಮ ಎರಡು ಮಾತು.
ನಮಸ್ಕಾರ, ನಾನು ಡಾಕ್ಟರ್ ಸ್ವಾಮಿ ಅಂತ. ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸ್ವಾಮಿ ಅಂತ. ಈ ಚಿತ್ರಕ್ಕೆ ಚಯನ್ ಶೆಟ್ಟಿ ಅವರು ಸಿಚುಯೇಷನ್ ಹೇಳಿದ್ರು, ಈ ಥರ ಇದೆ, ನೀವು ಇದಕ್ಕೆ ಹಾಡು ಬರಿಬೋದಾ ಅಂತ. ನಾನು ಇದಕ್ಕೆ ಮುಂಚೆ ಸಿನಿಮಾಗಳಲ್ಲಿ ಬರೆದಿದ್ದೀನಿ. ಸೊ ಒಂದು 10-15 ಹಾಡು ಕನ್ನಡ ಸಿನಿಮಾಗೆ ಬರೆದಿದ್ದೀನಿ. ಸೊ ಇವ್ರಿಗೋಸ್ಕರ ನಾನು ಲೈನ್ಸ್ ಬರೀತಾ ಹೋದಾಗ ಜನರಲಿ ನಾನು ಬರೆಯೋದು ಪ್ರಿಸ್ಕ್ರಿಪ್ಷನ್ ಮೇಲೆ, ನಾನು ಪೇಷಂಟ್ಸ್ಗೆ ಏನು ಕೊಡ್ತೀನೋ ಅದ್ರ ಮೇಲೆ ಬರೆಯೋದು. ಸುಮಾರಷ್ಟು ಹಾಡು ತುಂಬ ಚೆನ್ನಾಗಿ ಮೂಡಿ ಬಂತು. ಸರು ಚೆನ್ನಾಗಿ ಅದಕ್ಕೆ ಮ್ಯೂಸಿಕ್ ಎಲ್ಲ ಇದು ಮಾಡಿ, ಶ್ರೀಹರಿ ಅವರು ಎಲ್ಲ ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದ್ರು. ಎಲ್ಲ Adhipatra ಎಲ್ಲ ತಂಡದ ಎಲ್ಲ ಸದಸ್ಯರಿಗೂ, ನಮ್ಮ ಶ್ರೀಕಾಂತ್ ಅವರು, DOP ಅವರು ತುಂಬ ನನಗೆ ಎಂಕರೇಜ್ ಮಾಡ್ತಿರ್ತಾರೆ ಯಾವಾಗಲೂ. ಸೊ ಇವರೆಲ್ಲರಿಂದ ನಾನು ಇಲ್ಲಿವರೆಗೂ ಸ್ಟೇಜಿಗೆ ಹತ್ತಿದ್ದೀನಿ. Thank you very much.
Sir, prescription ತರ ಇರುತ್ತಾ ಹಾಡು ಅಂತ ಕೇಳ್ತಿದ್ದಾರೆ.
ಇಲ್ಲ ಇಲ್ಲ ಸರ್, ಪ್ರಿಸ್ಕ್ರಿಪ್ಷನ್ ಇಲ್ಲ, ಇದು ಸಿಚುಯೇಷನ್ಗೆ ತಕ್ಕನಾಗಿದೆ, ತುಂಬ ಚೆನ್ನಾಗಿದೆ. ನಾನು ಕೇಳಿ ಖುಷಿ ಆಗ್ಬಿಟ್ಟೆ. ಇಲ್ಲ ಇಲ್ಲ ಸರ್, ಮೆಡಿಕಲ್ ಬರೆಯಲ್ಲ, ಮೆಡಿಕಲ್ದೇನಿಲ್ಲ ಇದರಲ್ಲಿ ಸರ್. ಇದುವರೆಗೂ ಒಂದು 15 ಹಾಡು ಬರ್ದಿದ್ದೀನಿ ಸರ್. ಲಾಸ್ಟ್ ನಿರ್ಮುಕ್ತ ಅಂತ ಸಿನಿಮಾ ಬಂದಿತ್ತು, ಅದರಲ್ಲೊಂದು 8 ಹಾಡು ನಾನೇ ಬರ್ದಿದ್ದೀನಿ. ಮುಂಚೆ ಧೈರ್ಯಂ ಅಂತ ಸಿನಿಮಾ ಸರ್. ಸರ್ ನಾನು ರೋಡಲ್ಲಿ ಹೋಗ್ತಾ ಟೈಮ್ ಸಿಕ್ಕಿದಾಗೆಲ್ಲ ಬರಿತೀನಿ. ನೈಸ್ ರೋಡಲ್ಲಿ ಹೋಗ್ತಾ ಅಲ್ಲಿ ನಿಲ್ಲಿಸ್ಬಿಟ್ಟು ಬರಿತೀನಿ. ಹಾಂ, ಬರೀತಾರೆ.
Thank you Swami sir, ಧನ್ಯವಾದಗಳು. ಪ್ರಶಾಂತ್ ಅವರೇ, ತಮ್ಮ ಮಾತು.
ಎಲ್ಲರಿಗೂ ನಮಸ್ಕಾರ.
ಅಂದರೆ ಅವ್ರು ಹೇಳ್ದಂಗೆ ಶಾಲಿನಿ ಆರ್ಟ್ಸ್ ಮೂಲಕ ಈ ಸಿನಿಮಾ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಸೊ ಸಂಸ್ಥೆ ಕಡೆಯಿಂದ ನಾನು ಬಂದಿದ್ದೀನಿ ಇವತ್ತು. ಮಂಜು ಸರ್ ಸ್ವಲ್ಪ ಔಟ್ ಸ್ಟೇಷನ್ ಇದ್ರು, ಸೊ ಅವ್ರು ಬರೋಕ್ಕಾಗಿಲ್ಲ. ಸೊ ನಮ್ಮ ಒಂದು ಎಫರ್ಟ್ ಹೆಂಗೆ ವರ್ಕ್ ಆಗುತ್ತೆ ಅಂತ ಹೇಳಬೇಕಂತಂದರೆ, ಈಗ adhipatra ಅಂತ ಫಸ್ಟ್ ಟೈಮ್ ನಾನು ಇದು ಟೀಸರ್ ನೋಡಿಬಿಟ್ಟು ಇಟ್ಸ್ ತುಂಬ ಚೆನ್ನಾಗಿ ಮಾಡಿದಾರಲ್ಲ, ಮತ್ತು ರೂಪೇಶ್ ಅವರಿದ್ರು ಅನ್ನೋ ಕಾರಣಕ್ಕೆ ತುಂಬ ಇದಾಗಿತ್ತು, ಒಳ್ಳೆ ಸಿನಿಮಾ ಇರ್ಬೋದೇನೋ ಅಂತ ಅಂದ್ಬಿಟ್ಟು. ಸೊ ಹಂಗೆ ಅಂದ್ಕೊಂಡು ಅದನ್ನ ನೋಡಿ ಹಂಗೆ ಅಂದ್ಕೊಂಡು ಒಂದು 2 ದಿನಕ್ಕೆ ನನಗೆ ಚಯನ್ ಅವ್ರ ಪರಿಚಯ ಆಯಿತು ಆ್ಯಕ್ಚುಲಿ. ಸೊ ಮೀಟ್ ಮಾಡಿ ಆಮೇಲೆ ಮತ್ತೆ ಮಂಜು ಸರ್ ಹತ್ರ ಹೋಗಿ ಮಾತಾಡಿಕೊಂಡು, ಸೊ ಸಿನಿಮಾಗೆ ಏನು ಬೇಕು ಏನು ಮಾಡಬೇಕು ಅನ್ನೋದನ್ನೆಲ್ಲ ಡಿಸ್ಕಸ್ ಮಾಡಿ, ಸೊ ಬೆಸ್ಟ್ ಏನು ಮಾಡ್ಬೋದು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಅಂತ ಬಂದರೆ ಅದು ತುಂಬ ಇಂಪಾರ್ಟೆಂಟ್ ಆಗೋದು. ಈಗಿನ ಕಾಲಕ್ಕೆ ಬರೀ ಡಿಸ್ಟ್ರಿಬ್ಯೂಷನ್ ಅಂತ ಹೇಳೋಕ್ಕಾಗಲ್ಲ, ಫಿಲ್ಮ್ ಬಿಸ್ನೆಸ್ ಅಂತ ಹೇಳಬೇಕು. ಸೊ ಅದು ಕರೆಕ್ಟ್ ವರ್ಡ್ ಇವಾಗ. ಏನಕ್ಕೆ ಅಂತಂದರೆ ಬದಲಾಗಿದೆ, ಮಾರ್ಕೆಟ್ ತುಂಬ ಚೇಂಜ್ ಆಗಿದೆ, ಮತ್ತು ನಾವು ಕೂಡ ಹಾಗೆ ವರ್ಕ್ ಮಾಡ್ತಾ ಇದ್ದೀವಿ. ಶಾಲಿನಿ ಆರ್ಟ್ಸ್ ಅಂತ ಬಂದರೆ ಒಂದು ರೆಪ್ಯುಟೇಷನ್ ಇದೆ. ಸೊ ಅದಕ್ಕೆ ತುಂಬ ಒಂದು ದೊಡ್ಡ ಸಿನಿಮಾ ಮಾಡಿದ ಅನುಭವ ಇರೋದ್ರಿಂದ, ಸೊ ನಾವು ಎಲ್ಲ ರೀತಿಯಲ್ಲೂ ಸಿನಿಮಾಗೆ ಎಲ್ಲೆಲ್ಲಿಂದ ನಾವು ರೆವಿನ್ಯೂನ ಜನರೇಟ್ ಮಾಡ್ಬೋದು, OTT ಇರ್ಬೋದು, ಥಿಯೇಟ್ರಿಕಲ್ ರಿಲೀಸ್ ಇರ್ಬೋದು, ಡಬ್ಬಿಂಗ್ ಇರ್ಬೋದು, ಮತ್ತು TV rights ಇರ್ಬೋದು. ಸೊ ಪ್ರತಿಯೊಂದು ಹಂತದಲ್ಲೂ ಈ ಸಿನಿಮಾಗೆ ಹೆಂಗೆ ಮಾಡಿದ್ರೆ ಪ್ರಮೋಷನ್ನು ಹೆಂಗೆ ನಮಗೆ ಬಿಸ್ನೆಸ್ ಆಗುತ್ತೆ, ಸೊ ಆ ಒಂದು ನಿಟ್ಟಿನಲ್ಲೇ ಮಂಜುನಾಥ್ ಸರ್ ಅವ್ರ ಮಾರ್ಗದರ್ಶನದಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಈವನ್ ಈ ಸಿನಿಮಾಗೂ ಕೂಡ ನಾವು ಟಾರ್ಗೆಟೆಡ್ ಆಡಿಯನ್ಸ್ ನಮಗೆ ಎಲ್ಲಿ ಜಾಸ್ತಿ ಫುಟ್ಫಾಲ್ಸ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಸೊ ಅಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಎಂಟೈರ್ ಕರ್ನಾಟಕ ರಿಲೀಸ್ ಮಾಡಿದ್ರು ಕೂಡ. ಸೊ ನಾವು ಈಗ ಕೆಲವೊಂದು ಕಡೆ ಏನಾಗುತ್ತೆ, ಈಗ ನೀವು ನೋಡಿರೋ ಹಾಗೆ ಇಲ್ಲಿ ಕರಾವಳಿ ಒಂದು ಫ್ಲೇವರ್ ಸಿನಿಮಾ ಇದು. ಸೊ ಅಲ್ಲಿ ನಮ್ಮ ಕರಾವಳಿಯಲ್ಲಿ ಡೆಫಿನೆಟ್ಲಿ ರೂಪೇಶ್ ಅವ್ರಿಗಿರೋ ಒಂದು ಫೇಮ್ಗೆ ಅವ್ರಿಗೊಂದು ಸ್ಟಾರ್ಡಮ್ ಇದೆ. ಸೊ ಅದನ್ನ ಹೆಂಗೆ ಎನ್ಕ್ಯಾಶ್ ಮಾಡ್ಕೋಬೋದು ಅಂತ ನೋಡ್ತಾ ಇದ್ದೀವಿ. ಮತ್ತೆ ಆ ಜನಗಳು ಎಲ್ಲೆಲ್ಲಿದ್ದಾರೆ ಈಗ ಕರಾವಳಿ, ಈಗ ನೀವು ಒಂದು ಕಾಂತಾರ ಅಂತ ಥರ ಸಿನಿಮಾ ತೊಗೊಂಡ್ರೆ, ಸೊ ಅದು ಫಸ್ಟ್ ಲೋಕಲಿ ವರ್ಕ್ ಆಯಿತು, ಆಮೇಲೆ ಗ್ಲೋಬಲ್ ಆಯಿತು, ಗ್ಲೋಬಲಿ ಅದು ಇದಾಯಿತು. ಸೊ ಅದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ಈ ಸಿನಿಮಾನ ನೋಡೋಣ ಹೆಂಗೆ ರಿಸೀವ್ ಮಾಡ್ತಾರೆ ಜನ ಅಂತ ಅಂದ್ಬಿಟ್ಟು. ಮತ್ತೆ ಎಲ್ಲ ಕಡೆ ವರ್ಕ್ ಆಗುವಂಥ ಸಿನಿಮಾ ಇದು. ಎಂಟೈರ್ ಕರ್ನಾಟಕ ರಿಲೀಸ್ ಮಾಡಿದ್ರೆ ಎಲ್ಲರೂ ನೋಡುವಂಥ ಸಿನಿಮಾನೇ. ಸೊ ಆ ನಿಟ್ಟಿನಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಏನಾದ್ರು ಪ್ರಶ್ನೆ ಆದರೂ ಕೇಳ್ಬೋದು. ಫೆಬ್ರವರಿ 7 10 ಸಿನಿಮಾ ರಿಲೀಸ್ ಇದೆ ಆಲ್ಮೋಸ್ಟು. ಥಿಯೇಟರ್ ಸೆಟಪ್ಪು ಏನಾಗುತ್ತೆ ಗೊತ್ತಾ, ಈಗ ನಮಗೆ 10 ಸಿನಿಮಾ, 10ಕ್ಕೆ 10 ಸಿನಿಮಾನು ಮೇನ್ ಸ್ಟ್ರೀಮ್ ಸಿನಿಮಾಗಳು ಇರೋದಿಲ್ಲ, ಹೊಸಬ್ರು ಮಾಡಿರ್ತಾರೆ, ಅಥವಾ ಕೆಲವ್ರಿಗೆ ಬಜೆಟ್ ಸಿಗಲ್ಲ. ನನಗೆ ಗೊತ್ತಿಲ್ಲ, ಯಾಕಂದ್ರೆ ಕರ್ನಾಟಕ ತುಂಬ ದೊಡ್ಡದು. ಸೊ ನಾವು ಎಂಟೈರ್ ಕರ್ನಾಟಕ ಎಲ್ಲರಿಗೂ ತಲುಪಂಗೆ ಮಾರ್ಕೆಟ್ ಮಾಡ್ತೀವಿ ಅಂತಂದ್ರೆ 1.5-2 ಕೋಟಿ ಮಿನಿಮಮ್ ಸುರಿಬೇಕಾಗತ್ತೆ. ಸೊ ಆ ಸಾಮರ್ಥ್ಯ ಎಲ್ಲರಿಗೂ ಇರೋದಿಲ್ಲ. ಸೊ ಎಲ್ಲರೂ ಏನು ಮಾಡ್ತಾರೆ, ಸೊ ಅವ್ರವ್ರಿಗೆ ಸಾಮರ್ಥ್ಯಕ್ಕೆ ತಕ್ಕಂತೆ ರಿಲೀಸ್ ಮಾಡ್ತಾರೆ. ಬಟ್ ಇದೊಂದು ಎಕ್ಸೆಪ್ಷನಲ್ ಸಿನಿಮಾ ಇದೆ, ಯಾಕಂದ್ರೆ ರೂಪೇಶ್ ಅವ್ರಿಗೆ ಮತ್ತೆ Jhanvi ಅವ್ರಿಗೆ ಎಂಟೈರ್ ಕರ್ನಾಟಕ ಇದ್ದಾರೆ.
ನೋಡ್ತಾರೆ, ಗುರುತಿಸ್ತಾರೆ. ಸೊ ಹಾಗಾಗಿ ನಾವು ಎಲ್ಲ ಕಡೆನೂ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಥಿಯೇಟರ್ ಸೆಟಪ್ಗೆ ಏನು ಪ್ರಾಬ್ಲಮ್ ಆಗಲ್ಲ, ನಮ್ಗೇನು ಬೇಕು ನಮಗೆ ಸಿಗುತ್ತೆ. ಅದನ್ನ ನಮ್ಮ ಸಂಸ್ಥೆಗೆ ಒಂದು ಇದಿರುತ್ತೆ. ಸೊ ಅದ್ರ ಮೂಲಕ ಆ ಕ್ರೆಡಿಬಿಲಿಟಿ ಮೇಲೆ ತೊಗೊಂಡೋಗ್ತೀವಿ ನಾವು ಸ್ಕ್ರೀನ್ಸ್ನ.
Thank you, thank you Prashant sir, ಧನ್ಯವಾದಗಳು.
Thank you, thank you.
Thank you Swamy sir, thank you so much. ಚಿತ್ರದ DOP Srikanth sir, ಸಂಕಲನಕಾರರು ಶ್ರೀಕಾಂತ್ ಸರ್, ಹಾಗೇನೆ ಮ್ಯೂಸಿಕ್ ಡೈರೆಕ್ಟರ್ ಶ್ರೀಹರಿ ಶ್ರೇಷ್ಠಿ ಅವರು, ರಿತ್ವಿಕ್ ಅವರು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಎಲ್ಲ ಕ್ವಿಕ್ ಆಗಿ ಒಂದೊಂದು ನಿಮಿಷದಲ್ಲಿ ಬೇಗ. ನೀವು ಬ್ಯಾಕ್ಗ್ರೌಂಡ್ ಮ್ಯೂಸಿಕಾ? ಇಲ್ಲ, ಮ್ಯೂಸಿಕ್. ಓಕೆ, ಶ್ರೀಹರಿ ಶ್ರೇಷ್ಠಿ ಅವರಲ್ಲ. ಓಕೆ, ತಮ್ಮ ಮಾತು.
ಸರ್, ಫಸ್ಟ್ ಆಫ್ ಆಲ್ ಎಲ್ಲರಿಗೂ, ಬಂದಿರೋ ಎಲ್ಲರಿಗೂ thank you so much ಬಂದಿದ್ದಕ್ಕೆ. ಆ್ಯಂಡ್ ಸರ್, ಕುಲ್ದೀಪ್ ಸರ್ ಮತ್ತು ಚಯನ್ ಸರ್, ತುಂಬ ತುಂಬ thanks ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಕ್ವಿಕ್, ಓ ಸಾರಿ, ಕ್ವಿಕ್ಕಾಗಿ ಒಂದೇ ಒಂದು ನಂದು ಎಕ್ಸ್ಪೀರಿಯನ್ಸ್ ಹೇಳ್ಬಿಡ್ತೀನಿ.
ಮೈಕ್ ಹಿಂಗೆ ಇಟ್ಕೊಳ್ಳಿ.
ನಂದು ಬಳ್ಳಾರಿ ಕಡೆ ಬರೋದಾಯ್ತಾ, ಬಟ್ ಸಿನಿಮಾ ಎಲ್ಲ ಈ ಕರಾವಳಿ ಸೈಡ್ ಇದೆಲ್ಲ ಇದೆ. ನನಗೆ ತುಂಬ ಹೊಸ ಕಲ್ಚರ್ ಇದೆ. ಸೊ ಸರ್, ಚಯನ್ ಸರ್ ಬಂದು ಈ ಸ್ಕ್ರಿಪ್ಟ್ ಹೇಳ್ದಾಗೆ ಮತ್ತು ಕತೆ ಹೇಳ್ದಾಗೆಲ್ಲ ತುಂಬ ಹೊಸದು ಅನ್ಸೋದು. ಅದಕ್ಕೆಲ್ಲ ಆಲ್ಮೋಸ್ಟ್ ಅರ್ಧಕ್ಕರ್ಧ ಟೈಮ್ ಕಂಪೋಸ್ ಮಾಡೋದಕ್ಕಿಂತ ಜಾಸ್ತಿ ಬರೀ ರಿಸರ್ಚ್ಗೆ ಹೋಗೋದು ನಂದು. ಅಲ್ಲಿ ಕಲ್ಚರ್ ಹೆಂಗಿರುತ್ತೆ, ಏನಿರುತ್ತೆ, ಆ ಥರದ್ದು ಮ್ಯೂಸಿಕ್ ಹೆಂಗಿರುತ್ತೆ ಹಂಗೆ ಅಂತ. ಬಟ್ ನನಗೆ ಅನಿಸ್ತಿದೆ ತುಂಬ ಚೆನ್ನಾಗಿ ಬಂದಿದೆ ಮ್ಯೂಸಿಕ್ ಎಲ್ಲ ಅಂತ. ಸೊ ನಿಮಗೂ ಅನ್ಸಿದ್ರೆ ಒಂದೇ ಒಂದು ಕ್ಲಾಪ್ಸ್ ಕೊಟ್ಟರೆ I'll be so happy. <laughs> Okay, all the best ಎಲ್ಲರಿಗೂ. ಸೊ ಫೆಬ್ 7 ಇದೆ ಸಿನಿಮಾ, ಎಲ್ಲರೂ ಬನ್ನಿ ನೋಡಿ.
ಶ್ರೀಹರಿ ಅವರೇ ಅಲ್ಲಿ.
ಟೂ ಸಾಂಗ್ಸ್ ಇದೆ ಮೂವಿ.
ಓಕೆ, thank you sir. ತಮ್ಮ ಪರಿಚಯ ಜೊತೆಗೆ ಅಧಿಪತ್ರ ಕುರಿತು.
ನಮಸ್ತೆ, ನಾನು ರಿತ್ವಿಕ್ ಮುರಳೀಧರ್ ಅಂತ. ಈ ಸಿನಿಮಾಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದೀನಿ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಹೋಲ್ ಟೀಮ್ನ ಮೀಟ್ ಮಾಡ್ತಿರೋದು. ಸೊ ಹಲೋ ಎವ್ರಿ ಒನ್, ಪ್ರೆಸ್ನವ್ರಿಗೂ ಎಲ್ರಿಗೂ ಹಲೋ. ಚಯನ್ ಸರ್ ಆ್ಯಂಡ್ ಶ್ರೀಕಾಂತ್ ಸರ್ನೇ ನಾನು ಫಸ್ಟ್ ಮೀಟ್ ಮಾಡಿದ್ದು. ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಆದಷ್ಟು, because ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಫಿಲ್ಮ್ ಆಗಿರೋದ್ರಿಂದ ಆ್ಯಂಡ್ ನೇಟಿವಿಟಿಗೆ ತಕ್ಕನಂಗೆ ನಾವು ಲೈವ್ ಏನು ಯೂಸ್ ಮಾಡ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಏನು ಹೊಸದಾಗಿ ತರ್ಬೋದು, ಹೊಸ ಸೌಂಡ್ಗಳನ್ನ ಹೇಗೆ ಯೂಸ್ ಮಾಡ್ಬೋದು, ಅದರ ಕಡೆ ತುಂಬ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಆ್ಯಂಡ್ ಪ್ರೊಡ್ಯೂಸರ್ಸ್ಗೆ, ಚಯನ್ ಸರ್ಗೆ thanks ಹೇಳಬೇಕು, because of the creative freedom. ಅವರು ಸಿಕ್ಕಾಪಟ್ಟೆ ಕ್ರಿಯೇಟಿವ್ ಫ್ರೀಡಮ್ ಕೊಟ್ಟಿದ್ದರು. ಟೈಮ್ ತೊಗೊಂಡು ತುಂಬ ಚೆನ್ನಾಗಿ ಮಾಡಿದ್ದೀವಿ. ಹೋಪ್ಫುಲಿ ನೀವೆಲ್ಲರೂ ಅದನ್ನು ಥಿಯೇಟ್ರಲ್ಲಿ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅನ್ಕೋತೀವಿ. Thank you.
Thank you Rithvik sir. ತಾವು?
ಶ್ರೀಕಾಂತ್ ಅಂತ. ಎಲ್ರಿಗೂ ನಮಸ್ತೆ. ಈ ಸಿನಿಮಾಗೆ ಸಿನಿಮಾಟೋಗ್ರಫರಾಗಿ ವರ್ಕ್ ಮಾಡಿದ್ದೀನಿ, ಆಲ್ಸೋ ಎಡಿಟರ್. ಈ ಮೂವಿ ಎಡಿಟ್ ಕೂಡ ಮಾಡಿದ್ದೀನಿ.
ಓ, ಎರಡು ನೀವೇನಾ?
ಹಾಂ, ಹೌದು.
ದ್ವಿಪಾತ್ರ.
ಅದೇ ಶೂಟಿಂಗ್ ಮಾಡೋ ಟೈಮಲ್ಲೇ ಅದಕ್ಕೆ ಯಾವ ರೀತಿ ಬೇಕು, ಹೇಗೆ, ಏನು ಲೈಟಿಂಗ್ಸ್ ಆಗಿರ್ಬೋದು ಎಲ್ಲ ಅದಕ್ಕೆ ಸಪೋರ್ಟಿವ್ ಆಗೋ ಥರ ಒಂದು ಶಾರ್ಟ್ ಪೀರಿಯಡ್ ಟೈಮಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ವರ್ಕ್ ಮಾಡ್ತಾ ಇದ್ವಿ. ಹೌದು.
ಹಾಗಾದ್ರೆ ಡಬಲ್ ಪೇಮೆಂಟಾ?
ಹಾಂ, ಹೌದು.
ಓಕೆ.
ಇಲ್ಲ, ಆಲ್ಮೋಸ್ಟ್ ಎಲ್ಲ ನ್ಯಾಚುರಲ್ ಲೈಟ್ಸ್ ಎಲ್ಲ ಇದು ಮಾಡಿ, ಎಲ್ಲ ನ್ಯಾಚುರಲ್ ಆಗಿ, ಅಂದರೆ ಅಲ್ಲಿನ ಕ್ಲೈಮೇಟ್ ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಇತ್ತು. ಎಲ್ಲ ಸಾಫ್ಟ್ ಲೈಟಿಂಗ್ಸಲ್ಲಿ ಎಲ್ಲ ಚೆನ್ನಾಗಿ ಬಂದಿದೆ.
ಎಷ್ಟನೇ ಸಿನಿಮಾ ಅಂತ?
ನಾನು ಫಸ್ಟ್. ಹಾಂ, ಇದಕ್ಕೆ ಮುಂಚೆ ಯಾವುದು ಶಾರ್ಟ್ ಮೂವೀಸ್ ಮಾಡಿರೋದಷ್ಟೇ, ಡೈರೆಕ್ಟ್ ಇದು. ಹಾಂ,
ಶ್ರೀಕಾಂತ್ ಅವ್ರಿಗೆ ಮಾತಾಡಿರೋದೆಲ್ಲ ಎಡಿಟ್ ಮಾಡಿ ನೋಡಿ, ಎಷ್ಟು ಬೇಕೋ ಅಷ್ಟೇ ಮಾತು. Thank you Srikanth ಅವರೇ, ಧನ್ಯವಾದಗಳು.
thank you.
Thank you Ritvik ಅವರೇ, thank you so much Srihari ಅವರೇ, ಧನ್ಯವಾದಗಳು. Thank you so much. So ಈಗ ನಮ್ಮ ಕಥಾನಾಯಕ ರಾಕ್ ಸ್ಟಾರ್ Roopesh Shetty ಅವರನ್ನ ಬರ್ಮಾಡ್ಕೊಳ್ಳೋಣ. ಸೊ ಪ್ರಾಯಶಃ ತುಳು ಚಿತ್ರರಂಗದ ಯಶಸ್ವಿ ಚಿತ್ರಗಳು ಗಿರ್ಗಿಟ್ ಏನಿದೆ, ಸರ್ಕಸ್ ಏನಿದೆ, ಅದರ ಮುಖ್ಯ ಭೂಮಿಕೆಯಲ್ಲಿ Roopesh Shetty ಕಾಣಿಸ್ಕೊಂಡಿದ್ದಾರೆ. ಅಧಿಪತ್ರದಲ್ಲಿ ಒಂದು ಬೃಹತ್ ಪಾತ್ರ. ಸೊ ಏನ್ ಹೇಳ್ತೀರಿ, ರಿಲೀಸ್ ಬಂದಿದೆ ಸಿನಿಮಾ, ನೀವುಂಟು ಮಾಧ್ಯಮದವರಿದ್ದಾರೆ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಾನು ಕೂಡ ಮಾಧ್ಯಮದವನೇ. ನಾನೊಂದು 11 ವರ್ಷ RJ ಆಗಿದ್ದೆ, TV anchor ಆಗಿದ್ದೆ. ಸೊ ಎಲ್ಲರಿಗೂ ಮೊದಲನೇದಾಗಿ ಸ್ವಾಗತ. ಅಧಿಪತ್ರ ಖಂಡಿತ ಹೆಸರು ಯಾವ ರೀತಿ ಎರಡೆರಡು ಸಲ ನಾವು ಹೇಳಬೇಕಾಗ ಆ ಅಧಿಪತ್ರ ಅಂತ ಆ ಭಾರವಾದಂಥ ವಿಚಾರ ಕೂಡ ಸಿನಿಮಾದಲ್ಲಿದೆ. ಆ್ಯಂಡ್ ಪ್ರೊಡ್ಯೂಸರ್ ಸರ್ ನಮ್ಮ ಮೇಲೆ ತುಂಬ ಭಾರ ಆಗ್ತಾ ಇದ್ದಾರೆ, ನಿಮ್ಮ ಕೈಯಲ್ಲಿದೆ ನಿಮ್ಮ ಕೈಯಲ್ಲಿದೆ ಅಂತ. ನಮ್ಮ ಕೈಯಲ್ಲಿ ಏನಿಲ್ಲ ಸರ್, ನೀವು ಏನು ಹೇಳ್ತೀರ ಅದನ್ನ ಮಾಡ್ತೀವಿ. ನಮ್ಮ ಕೈಯಲ್ಲಿ ಏನು ಮಾಡೋಕ್ಕಾಗುತ್ತೆ ಅದನ್ನ ಮಾಡ್ತೀವಿ. ಆ್ಯಂಡ್ ನಾವು ಯಾವತ್ತೂ ಅವ್ರ ಮೇಲೆ ಹಾಕ್ತೀವಿ. ಡೆಫಿನೆಟ್ ಅಲ್ಲಿಗೆ ಬರ್ತಾ ಇದ್ದೆ ನಾನು <laughs> ಲಾಕರ್ಗೆನೆ. ನಾನು ಸರ್ ಹೇಳ್ತೀನಿ, ಸರ್ ಪ್ರಮೋಷನ್ ಚೆನ್ನಾಗಿ ಮಾಡಿ ಸರ್, ಪ್ರಮೋಷನ್ ಚೆನ್ನಾಗಿ ಮಾಡಿ ಸರ್ ಅಂತ. ಸೊ ನೀವು ಏನು ಪ್ರಮೋಷನ್ ಮಾಡ್ತೀರಾ ಅದ್ರ ಜೊತೆಗೆ ನಾವಿರ್ತೀವಿ ಸರ್. ಆ್ಯಂಡ್ ನಮ್ಮಿಂದ ಎಷ್ಟಾಗುತ್ತೆ ನಾವು ಮಾಡ್ತೀವಿ. ಆ್ಯಂಡ್ ಇನ್ನಿರೋವಂಥದ್ದು ಈ ಮಾಧ್ಯಮದವ್ರ ಕೈಯಲ್ಲಿ ಆ್ಯಂಡ್ ಮಾಧ್ಯಮದ ಮುಖೇನ ಯಾರು ಜನರು ನೋಡ್ತಾರೆ ಅವ್ರ ಕೈಯಲ್ಲಿ. ಆ್ಯಂಡ್ ಚಯನ್ ಶೆಟ್ಟಿ ಅವರು ಅವರ ಜೆನ್ಯೂನ್ ಆಗಿರುವಂತಹ ಒಂದು ಎಫರ್ಟ್ ಅನ್ನ ಹಾಕಿದ್ದಾರೆ. ರಾತ್ರಿ ಅಂತ ಇಲ್ಲ, ಹಗಲು ಅಂತ ಇಲ್ಲ. ಕೆಲವೊಂದ್ಸಲ ಶೂಟಿಂಗು 24 ಅವರ್ ಎಲ್ಲ ನಡೀತಾ ಇತ್ತು. ನಮಗೆ ರೆಸ್ಟ್ ಸಿಗ್ತಾ ಇತ್ತು, ಬಟ್ ಅವ್ರಿಗೆ ಸಿಗ್ತಾ ಇರ್ಲಿಲ್ಲ. ಸೊ ಅಷ್ಟು ಎಫರ್ಟ್ ಹಾಕಿದ್ದಾರೆ. ಅಂಡ್ ಟೀಸರ್ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ತರದ ಸಿನಿಮಾ ಅಂತ. ಇದೇನೋ ಒಂದು ಹೀರೋಯಿಸಮ್ ಇರುವಂತಹ ಸಿನಿಮಾ ಅಲ್ಲ ಇದು. ನಾನು ಒಪ್ಕೊಳ್ಳೋದಕ್ಕೆ ಒಂದು ಮೈನ್ ರೀಸನ್ ಏನು ಅಂತಂದ್ರೆ, ಇದು ನಮ್ಮ ಊರಿನ ಕಥೆಯನ್ನು ಹೇಳುವಂತಹ ಸಿನಿಮಾ, ಇದು ಕಾಂಟೆಂಟ್ ಇರುವಂತಹ ಸಿನಿಮಾ. ಇದು ಗೆದ್ರೆ ರೂಪೇಶ್ ಇಂದ ಅಥವಾ Jhanvi ಯಿಂದ ಗೆಲ್ಲುವಂತಹ ಸಿನಿಮಾ ಅಲ್ಲ, ಕಥೆಯಿಂದ ಮೇನ್ಲಿ ಗೆಲ್ಲುವಂತಹ ಸಿನಿಮಾ. ಸೊ ಹಾಗಾಗಿ ಒಂದು ಒಳ್ಳೆ ಕಥೆ ಇದೆ. ಸೊ ನನ್ನ ರಿಕ್ವೆಸ್ಟ್ ಏನು ಅಂತಂದ್ರೆ, ಇನ್ನು ಕೆಲವೇ ಕೆಲವು ದಿನಗಳಿರುವಂಥದ್ದು, ಮಾಧ್ಯಮದ ಮಿತ್ರರು ಇದನ್ನ ಜಾಸ್ತಿ ಜನರಿಗೆ ತಲುಪಿಸುವಂತಹ ಕೆಲಸವನ್ನು ಮಾಡಿ. ಅಂಡ್ ಒಂದು ಒಳ್ಳೆ ಕಥೆಗೆ ನಿಮ್ಮೆಲ್ಲರ ಬೆಂಬಲ ಇರಲಿ ಅಂತ ನಾನು ಕೇಳ್ಕೋತೀನಿ.
ಕಾಪ್ ರೂಪೇಶ್ ಶೆಟ್ಟಿ ಬಗ್ಗೆ ಹೇಳಿ ಅಂತ.
ಕಾಪ್ ಅದೇ ನನಗೆ ನಾನು ಇನ್ನೊಂದು ಹೇಳಬೇಕು, ಚಯನ್ ಶೆಟ್ಟಿ ಅವರು ಹೇಳಿದಾಗ ನನಗೆ ಅವರು ನರೇಶನ್ ಕೊಟ್ಟಾಗ ತುಂಬಾ ಖುಷಿ ಆಯ್ತು. ನಾನು ಜಾಸ್ತಿ ಏನು ಸಿನಿಮಾ ಮಾಡಿರ್ಲಿಲ್ಲ ಬಿಗ್ ಬಾಸ್ ಆದ್ಮೇಲೆ. ಒಂದು ನನ್ನ ಸರ್ಕಸ್ ಅನ್ನುವಂಥ ಸಿನಿಮಾ ನಾನು ಹೀರೋ ಆಗಿ ಡಿರೆಕ್ಟ್ ಕೂಡ ಮಾಡಿದ್ದೆ. ಅದಕ್ಕೆ ತುಂಬಾ ತಿಂಗಳುಗಳು ಅದರ ಹಿಂದೆನೇ ಹೋಯ್ತು ರಿಲೀಸ್ ಅಂತ. ಅದಾದ್ಮೇಲೆ ನಂದೇ ಒಂದು ನಾನು ಒಂದು ಪೊಲೀಸ್ ಒಂದು ಕಾಂಟೆಂಟ್ ಮಾಡ್ಕೊಂಡಿದ್ದೆ, ಒಂದು ಪೊಲೀಸ್ ಸಬ್ಜೆಕ್ಟ್ ಮಾಡ್ಕೊಂಡಿದ್ದೆ. ಬಟ್ ಈ ಸಿನಿಮಾ ನನಗೆ ಅವ್ರು ಹೇಳಿದ ಒಂದು ನರೇಶನ್ ಇಷ್ಟ ಆಗಿ ನಾನು ಹೇಳಿದೆ, ನನ್ನ ಸಿನಿಮಾ ನಾನು ಲೇಟ್ ಮಾಡ್ತೀನಿ ಪರವಾಗಿಲ್ಲ, ಸದ್ಯಕ್ಕೆ ಮಾಡಲ್ಲ ಅದು, because ಎರಡೆರಡು ಬ್ಯಾಕ್ ಟು ಬ್ಯಾಕ್ ಮಾಡೋಕ್ಕಾಗಲ್ಲ. ಅದೊಂದು ರೀಸನು. ಇನ್ನೊಂದು ಪೊಲೀಸ್ ಅಂತ ಬಂದಾಗ ಸ್ವಲ್ಪ ಕಷ್ಟ ಆಗೋದೇನು ಅಂತಂದ್ರೆ, ಒಂದು ನನ್ನ ದಾಡಿಗೆ ಕೈ ಹಾಕ್ಬೇಕಾಗುತ್ತೆ, ಅದು ತುಂಬಾ ಕಷ್ಟ, ಅದು ನನ್ನೊಂದು ಐಡೆಂಟಿಟಿ ತರ. ಸೊ ಅದಕ್ಕೆ ಸರಿ ಹೇಳಿದ್ದೆ ನಾನು, ನನ್ನ ದಾಡಿ ಎಲ್ಲ ತೆಗಿತೀನಿ, ಅದಾದ್ಮೇಲೆ ನನಗೆ ಓಕೆ ಚೆನ್ನಾಗಿದೆ, ಫೇಸ್ ಎಲ್ಲ ಚೆನ್ನಾಗಿದೆ ಅಂತಂದ್ರೆ ಮಾಡ್ತೀನಿ ಅಂತ. ಸೊ ಅದು ದಾಡಿ ರಿಮೂವ್ ಮಾಡಿದಾಗ ಅನ್ನಿಸ್ತು, ಇಲ್ಲ ಸ್ವಲ್ಪ ಇನ್ನೂ ಚೆನ್ನಾಗಿ ಆಗ್ಬೇಕು ಫೇಸು ಅಂತ. ಸೊ ಸ್ವಲ್ಪ ವರ್ಕೌಟ್ ಎಲ್ಲ ಮಾಡಿ ಒಂದು ಪೊಲೀಸ್ ಆಫೀಸರ್ ಸೀರಿಯಸ್ ಆಗಿ ಹೆಂಗ್ ಕಾಣಬೇಕು, ಸೊ ಅದಕ್ಕೆ ನನ್ನ ಜೆನ್ಯೂನ್ ಆಗಿರುವಂತ ಎಫರ್ಟ್ ಅನ್ನ ಹಾಕಿದ್ದೀನಿ. ಪೋಸ್ಟಲ್ ಹಂಗೆ ಕಾಣಿಸುತ್ತೆ ಅಂತ ಅನ್ಕೋತಾ ಇದ್ದೀನಿ. ದೇವ್ರ ದಯೆಯಿಂದ. ಹೌದು, ಈ ಅಧಿಪತ್ರದ ಬಗ್ಗೆ ಹೇಳ್ತಾ ಇರೋದು. ಹೌದು, ಒಂದು ತುಳು ನಡೀತಾ ಇದೆ, ಒಂದು ತಮಿಳ್ ಮಾಡ್ತಾ ಇದ್ದೀನಿ ಯೋಗಿ ಬಾಬು ಅವ್ರ ಜೊತೆ ಸನ್ನಿಧಾನಂ ಅಂತ. ಅಂಡ್ ಆ ಟೈಮಲ್ಲೇ ಶೂಟಿಂಗ್ ಆಗ್ತಾ ಇತ್ತು. ಬಟ್ ನನಗೇನು ಇದಾಗಿಲ್ಲ, ಅಂದ್ರೆ ನನ್ನ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡೇ ಸರ್ ನನಗೆ ಡೇಟ್ಸ್ ಕೊಟ್ಟಿದ್ರು. ಏನಕ್ಕೆ ಅಂತಂದ್ರೆ ಆ ತಮಿಳ್ ಸಿನಿಮಾನು ನಡೀತಾ ಇತ್ತು, ಬಟ್ ನನ್ನ ದಾಡಿ ತೆಗೆದ್ರೆ ಅದಕ್ಕೆ ಕಂಟಿನ್ಯೂಟಿ ಪ್ರಾಬ್ಲಮ್ಸ್ ಆಗ್ತಾ ಇತ್ತು. ಬಟ್ ಚಯನ್ ಸರ್ ಅದಕ್ಕೆ ಪಾಪ ಕರೆಕ್ಟಾಗಿ ಮ್ಯಾಚ್ ಮಾಡಿಕೊಂಡು ತುಂಬಾ ಗ್ಯಾಪ್ ಇದ್ದಾಗ ನಮ್ಮ ಶೂಟ್ ಮುಗಿಸಿದ್ದಾರೆ ಅವರು. ಎಲ್ಲಿಗೆ? ಖಂಡಿತ ನಾನು ಎಲ್ಲಾ ಕಡೆ ಬರೋದಕ್ಕೆ ರೆಡಿ ಇದ್ದೀನಿ. ಇನ್ನು ಟೀಮ್ ಪ್ಲಾನ್ ಮಾಡ್ಕೋಬೇಕು ಹೆಂಗೆ ಅಂತ. ನಮ್ ಕಡೆ ಅಂತೂ ಮಾಡ್ತೀವಿ ನಾವು. ಅಲ್ಲ, ಅದೇ ನಾನು ಅವ್ರ ಮೇಲೆ ಹಾಕ್ದೆ ಅಲ್ವಾ. ಇವಾಗ ಎಲ್ಲ ಟೀಮ್ ಒಂದೇನು ಅಂತಂದ್ರೆ ನನ್ನ ಇದು ಅವ್ರು ಹೇಳ್ಬೋದಷ್ಟೇ ರಾಕ್ ಸ್ಟಾರ್ ರೂಪೇಶ್ ಅಥವಾ Roopesh Shetty ಹೀರೋ ಅದು ಇದು ಅಂತ. ಬಟ್ ನಮ್ಮಿಂದ ಏನೂ ಆಗಲ್ಲ, ನಾವು ಎಫರ್ಟ್ ಹಾಕ್ಬೋದು. ಜನರಿಗೆ ಇಷ್ಟ ಆದ್ರೆ ಅದು ಯಾರ ಸಿನಿಮಾ ಆದ್ರೂ ಆ ಒಳ್ಳೆ ಸಿನಿಮಾ ಬರ್ತಾ ಇದೆ. ನಾನಂತೂ ನಿಮ್ಗೆ ಗೊತ್ತು ಅಷ್ಟು ದೊಡ್ಡ ಕಲಾವಿದ ಏನೂ ಅಲ್ಲ, ಇನ್ನೂ ತುಂಬಾ ಪ್ರೂವ್ ಮಾಡ್ಬೇಕಾಗಿರುವಂತ ಕಲಾವಿದ ನಾನು. ಸೊ ಹಾಗಾಗಿ ನಾವೆಲ್ಲ ಸೇರ್ಕೊಂಡು, ಡೈರೆಕ್ಟರ್ ಇರ್ಲಿ, ಪ್ರೊಡ್ಯೂಸರ್ ಇರ್ಲಿ, ಎಲ್ಲ ತಂಡ ಸೇರ್ಕೊಂಡು ನಾವು ಹೋರಾಟ ಮಾಡ್ಬೇಕು. ಎಲ್ಲ ಸಿನಿಮಾನು ಒಂದು ಹೋರಾಟ. ಸೊ ಆ ಹೋರಾಟಕ್ಕೆ ಜನರು ಏನ್ ಕೊಡ್ಬೇಕು ಅದನ್ನ ಕೊಡ್ತಾರ ಅನ್ನೋ ಅಂತ ನಂಬಿಕೆ. Yes, thank you so much.
Thank you ಶೆಟ್ರೆ, ಧನ್ಯವಾದಗಳು.
ಆಯ್ತಲ್ಲ ಎಲ್ಲ?
ದಯಮಾಡಿ ಇಲ್ಲೇ ಇರಬೇಕು.
ಎಸ್, ಯಾ.
ನಮ್ಮ Jhanvi ದಯಮಾಡಿ ವೇದಿಕೆಗೆ ಬನ್ನಿ. ಇಡೀ ತಂಡ ಬನ್ನಿ. Jhanvi ಬನ್ನಿ, ವಿದ್ಯಾ ಬನ್ನಿ, ಸೊ ಶ್ರೀಕಾಂತ್ ಸರ್ ಬನ್ನಿ, ಸೊ ಶ್ರೀಹರಿ ಅವ್ರು ಬನ್ನಿ, ಎಲ್ಲ ನಮ್ಮ ಪ್ರೊಡ್ಯೂಸರ್ಸ್ ಬನ್ನಿ. ಗ್ರೂಪ್ ಪಿಕ್ಚರ್. Jhanvi ಅವರೇ ಪ್ರಮೋಷನ್ಸ್ಗೆ ಚಾಪರ್ ಕಳಿಸ್ಬೇಕಂತ ಹೇಳಿ. <laughs>